ನಿಮ್ಗೆಲ್ರಿಗೂ ಹೈಡ್ ತೋರಿಸ್ತೀನಿ ಅಂತ ಹೇಳಿದ್ದೆ. ನಾವು ಹೈಡಲ್ಲಿ ಫೋಟೋಗ್ರಫಿನ ಹೆಂಗೆ ಮಾಡ್ತೀವಿ ಇತ್ಯಾದಿ ಎಲ್ಲ ನಿಮಗೆ ತೋರಿಸೋ ಆಸೆಯಿಂದ ಇವತ್ತು ಇಲ್ಲಿ ಉಡುಪಿ ಹತ್ತಿರದ ಒಂದು ಜಾಗಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಬಂದಿದ್ದೀನಿ. ಈಗ ಹೈಡಿಗೆ ಹೋಗೋಣ. ಇದೇ ನೋಡಿ ನಮ್ಮ ಹೈಡು. ಈ ಹೈಡಿನ ವಿಶೇಷತೆ ಏನು ಗೊತ್ತಾ? ಪಕ್ಷಿಗಳು ಇಲ್ಲಿ ಸ್ನಾನ ಮಾಡೋಕ್ಕೆ ಬರ್ತವೆ. ನೀರು ಅಂದರೆ ಅವಕ್ಕೆ ಭಾಳ ಇಷ್ಟ, ಪಂಚಪ್ರಾಣ. ಆಮೇಲೆ ನೀರು ಕೂಡ ತುಂಬ ಆಳ ಇರಬಾರ್ದು, 1 ಅಥವಾ 2 ಇಂಚಷ್ಟೇ ನೀರು ನಿಂತಿರಬೇಕು. ಅದ್ರ ನಡುವೆ ಒಂದು ಕಲ್ಲಿರಬೇಕು. ಪಕ್ಷಿಗೆ ಇದು ನನಗೆ ಸೇಫ್ ಆದ ಜಾಗ ಅಂತ ಅನ್ನಿಸ್ಬೇಕು. ಆಳ ಇದ್ದರೆ ಹೆದರುತ್ತದು. ನೋಡಿ, ಆಗಲೇ ಪಕ್ಷಿಗಳು ಬರೋಕ್ಕೆ ಶುರು ಆದವು. ಬಂದು ನೀರಲ್ಲಿ ಬಿದ್ದು ಸ್ನಾನ ಮಾಡಿ ಖುಷಿ ಖುಷಿಯಿಂದ ಹೋಗ್ತವೆ. ಸ್ನಾನ ಮಾಡಿದ ಮೇಲೆ ತಮ್ಮ ರೆಕ್ಕೆಗಳನ್ನೆಲ್ಲ ನೀಟ್ ಮಾಡ್ಕೋತವೆ. ಈ ಸೃಷ್ಟಿ ಅವುಗಳಿಗೊಂದು ಅದ್ಭುತವಾದ ಮೆಡಿಸನನ್ನು ಅವುಗಳ ಬೆನ್ನಲ್ಲೇ ಕೊಟ್ಬಿಟ್ಟಿದೆ. ಅಲ್ಲೊಂದು ಇಷ್ಟಪ್ಪದೊಂದು ಗಂಟಿದೆ, ಅದರಲ್ಲಿ ಒಂದು ದ್ರವರೂಪದ ಒಂದು ಮೆಡಿಸನ್ ಥರ ಬರುತ್ತೆ. ಅದನ್ನು ಕೊಕ್ಕಲ್ಲಿ ತೆಗೆದು ತೆಗೆದು ತನ್ನೆಲ್ಲ ರೆಕ್ಕೆಗಳಿಗೆ ಹಚ್ಕೊಂಡು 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 ಕ್ಲೀನ್ ಮಾಡ್ಕೊಳ್ಳುತ್ತೆ. ಆಮೇಲೆ ಎಷ್ಟು ಖುಷಿಯಿಂದ ಸ್ನಾನ ಮಾಡುತ್ತೆ. ಸ್ನಾನ ಮಾಡೋಕ್ಕೆ ಮೊದಲು ಅದು ಆ ಕಡೆಗೆ ಈ ಕಡೆಗೆ ನೋಡುತ್ತೆ, ಯಾರು ಇದ್ದಾರಾ ಅಂತ. ಆಮೇಲೆ ನೀರಲ್ಲಿ ಇಳಿದ್ಮೇಲೂ ಒಂದು ಸಲ ನೋಡುತ್ತೆ. ಭಾಳ ಭಯ ಅದಕ್ಕೆ. ಈ ಸಮಯದಲ್ಲಿ ನನ್ನ ಆ್ಯಕ್ಟಿವಿಟೀಸನ್ನು ಗಮನಿಸಿ ಯಾರಾದರೂ ಬಂದು ನನ್ನನ್ನು ಕೊಂದುಬಿಡ್ಬೋದಾ ಅನ್ನೋ ಹೆದರಿಕೆ ಭಾಳ. ಹಾಗಾಗಿ ಕೆಲವು ಕ್ಷಣಗಳಲ್ಲಿ ಸ್ನಾನ ಮಾಡಿ ಓಡೋಗುತ್ತೆ, ಮತ್ತೆ ಬಂದು ಸ್ನಾನ ಮಾಡುತ್ತೆ, ಮತ್ತೆ ಬಂದು ಸ್ನಾನ ಮಾಡುತ್ತೆ. ಅವುಗಳು ಸ್ನಾನ ಮಾಡೋ ವಿಸ್ಮಯ ನೋಡೋದಕ್ಕೆ ಈ ಜಾಗ. ಆಮೇಲೆ ಮೇಲ್ಗಡೆಯಿಂದ ನೀರು ಬೀಳ್ತಾ ಇದ್ದರೆ ಅವಾಗ ಭಾಳ ಖುಷಿ. ಆ ಥರದ್ದೊಂದು ಜಾಗ ಇದು. ನೋಡೋಣ ಯಾವ್ಯಾವ ಥರ ಪಕ್ಷಿಗಳು ಬರ್ತವೆ, ಹೆಂಗೆ ಸ್ನಾನ ಮಾಡ್ತವೆ, ಹೆಂಗೆ ಹಾರೋಗ್ತವೆ. ಆ ಖುಷಿನ ಅನುಭವಿಸೋದಕ್ಕೆ ಇವತ್ತಿಲ್ಲಿಗೆ ನಿಮ್ಮನ್ನೆಲ್ಲ ಕರ್ಕೊಂಬಂದಿದ್ದೀನಿ. ಪ್ರತಿ ಪ್ರಾಣಿಗೂ ನೀರು ಭಾಳ ಅವಶ್ಯಕ. ನಾವಾದರೆ ಏನೇನೋ ಬಾವಿ, ಬೋರ್ವೆಲ್ಲು, ನಲ್ಲಿ, ಬಿಸ್ಲೇರಿ ತನಕ ಏನೇನೋ ವ್ಯವಸ್ಥೆ ಮಾಡ್ಕೋತೀವಿ. ಆದರೆ ಪಕ್ಷಿಗಳಿಗೆ ತುಂಬ ಅಗತ್ಯ ನೀರು. ಅದರಲ್ಲೂ ಈ ಸುಡು ಬೇಸಿಗೆಯಲ್ಲಂತೂ ಒಂದು ಹನಿ ನೀರಿಗೂ ಬಹಳ ಕಷ್ಟಪಡ್ತವೆ. ಈ ಸಮಯದಲ್ಲಿ ನಾವೆಲ್ಲರೂ ಮಾಡ್ಬೋದಾದ್ದೇನು ಅಂದರೆ, ಕೊನೆ ಪಕ್ಷ ನಮ್ಮ ಮನೆ ಮುಂದೆ ಒಂದು ಸ್ವಲ್ಪ ನೀರಿಟ್ಟರೆ ಬಂದು ಕುಡಿದು ಹರಿಸೋಗ್ತಾವಲ್ವ ಪಕ್ಷಿಗಳು. ಆಮೇಲೆ ಎಷ್ಟು ಖುಷಿ ಅನುಭವಿಸ್ತವೆ ನೋಡಿ ಅವು.
ನೀರನ್ನ ನೋಡ್ತಾ ಕುಡಿತಾ, ಎಷ್ಟು ಕುಡಿತಾವೋ ಪಾಪ. ಆದರೆ ಎಷ್ಟು ಅಗತ್ಯ ಇದೆ ಅವಕ್ಕೆ. ಈ ಬೇಸಿಗೆನಲ್ಲಿ ನಿಜವಾಗ್ಲೂ ನಾವು ಮಾಡ್ಬೋದಾದ ಒಂದು ದೊಡ್ಡ ಕೆಲಸ ಅಂದರೆ ಪಕ್ಷಿಗಳಿಗೆ ಹೀಗೆ ನೀರಿಡುವಂಥದ್ದು.
ಇಲ್ಲಿಗೆ ಯಾವ್ಯಾವ ಬರ್ಡ್ಗಳು ಬರ್ತವೆ?
ತುಂಬ ಬರ್ಡ್ಸ್ ಬರುತ್ತೆ. ಮೊದಲಿಗೆ ಬುಲ್ಬುಲ್ ಬರುತ್ತೆ, ಪಿಟ್ಟ ಕೂಡ ಬರುತ್ತೆ, ಕೋಯಲ್ ಬರುತ್ತೆ, ಗಂಡು ಬರುತ್ತೆ, ಹೆಣ್ಣು ಬರುತ್ತೆ, ಟ್ರೀ ಪೈ ಬರುತ್ತೆ, ಗ್ರೇ ಹೆಡೆಡ್ ಬುಲ್ಬುಲ್ ಅಂತ ಅದು ಭಾಳ ವಿಶೇಷ, ಆ ಪಕ್ಷಿ ಬರುತ್ತೆ. ಹಾರ್ನ್ಬಿಲ್ ಕೂಡ ಬರುತ್ತೆ. ಫ್ಲೇಮ್ ಥ್ರೋಟೆಡ್ ಬುಲ್ಬುಲ್ ಅಂತ, ಇಲ್ಲಿ ಸ್ವಲ್ಪ ಕೆಂಪು ಬಣ್ಣ ಇರುತ್ತೆ ಬುಲ್ಬುಲ್ ಜಾತಿಲೆ, ಅದು ಬರುತ್ತೆ. ನೋಡಿ ಈಗ ಬಂತಲ್ಲ, ಇದು ಹಳದಿ ಕಪೋಲ ಅಂತ ಕರಿತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಹಳದಿ ಬಣ್ಣದ ನೋಡಿ ಹಾರ್ ಬಂತು ನೋಡಿ. ಇದು ಫ್ಲೇಮ್ ಥ್ರೋಟೆಡ್, ಇದು ಈಗ ಬಂತಲ್ಲ. ಫ್ಲೇಮ್ ಅಂದರೆ ಬೆಂಕಿ ಅಂತ, ಈ ಬೆಂಕಿ ಥರ ಕೆಂಪು ಬಣ್ಣ ಇಲ್ಲಿರುತ್ತೆ. ಬುಲ್ಬುಲ್ ಜಾತಿಲಿ ಸುಮಾರು ವಿಧಗಳಿದ್ದಾವೆ. ಕರ್ನಾಟಕದಲ್ಲೇ ತುಂಬ ವಿಧಗಳಿದೆ. ಇನ್ನು ಉತ್ತರ ಭಾರತಕ್ಕೆ ಹೋದ್ರಂತೂ ಹಿಮಾಲಯದಲ್ಲೂ ತುಂಬ ವೆರೈಟೀಸ್. ಈಗ ಬಂತು ನೋಡಿ, ಕೆಂಪು ಕಲರ್ ಇದೆ ನೋಡ್ರಿ ಅದರ ಕುತ್ತಿಗೆ ಹತ್ರ, ಇದೆ ಫ್ಲೇಮ್ ಥ್ರೋಟೆಡ್ ಬುಲ್ಬುಲ್ ಅಂತ ಕರಿತೀವಿ. ಆಮೇಲೆ ನೋಡಿ ಅದರ ಕಣ್ಣುಗಳು ಎಷ್ಟು ಸುಂದರವಾಗಿದ್ದಾವೆ. ಕಪ್ಪು ತಲೆಗೆ ಬೆಳ್ಳಗಿರುವಂಥ ಕಣ್ಣು, ಅದ್ರ ಕೆಳಗಡೆಗೆ ಒಂಚೂರೆ ಕೆಂಪು ಬಣ್ಣ, ಹಳದಿ ದೇಹ. ಎಷ್ಟು ಖುಷಿಯಿಂದ ನೀರು ಕುಡಿತಾ ಇದೆ ನೋಡಿ. ಓ, ಮೂರು ಬುಲ್ಬುಲ್ಗಳು ಒಟ್ಟಿಗೆ ಬಂದ್ಬಿಟ್ಟು, ಹಳದಿ ರೆಗ್ಯುಲರ್ ಇದು ನೋಡಿ ಹೆಂಗೆ ಹೆದರ್ತಾವವು. ಒಂದು ಸಣ್ಣ ಶಬ್ದಕ್ಕೂ ಏನು ಭಯ ಬೀಳ್ತವೆ. ಆಮೇಲೆ ಸ್ನಾನ ಮಾಡೋದು ಅಷ್ಟೇ, ಹೆಚ್ಚೊತ್ತು ಮಾಡಲ್ಲ. ಒಂದು ಸಲ ಸ್ನಾನ ಮಾಡೋದು, ತಲೆ ಎತ್ತ ಮೇಲೆ ನೋಡೋದು, ಎಲ್ಲಿ ಬಿಡುತ್ತೋ ಅಂತ ಗಾಬರಿಗಳು, ಪಕ್ಕ ಗಾಬರಿಗಳು. ಪಕ್ಷಿ ಲೋಕನೇ ಹಾಗೆ. ಈಗೊಂದು ಮರಕುಟ್ಕ ಬಂದಿತ್ತಲ್ಲ, ತಲೆ ಮೇಲೆ ಕೆಂಪು ಚುಟ್ಟು, ಅದ್ರ ಮೈ ಮೇಲೆ ನೋಡಿ ಚಿಕ್ಕ ಚಿಕ್ಕ ಚಿಕ್ಕೆಗಳು, ತಲೆ ಮೇಲೆ ಕೆಂಪು ಇದು, ಹಳದಿ ಬಣ್ಣದ ಇದು, ಹೆಂಗೆ ಕುತ್ಕೊಳ್ಳುತ್ತೆ ನೋಡ್ರಿ ಅದು. ಯಾವಾಗಲೂ ಹೀಗೆ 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 ನೇರವಾಗಿ ಕೂರೋದು. ಅದ್ರ ವಿಶೇಷತೆ ಏನಂದರೆ, ಅದು ಯಾವಾಗಲೂ ಒಂದು ಮರನ ಕೆಳಗಡೆಯಿಂದ ಸುತ್ಕೊಂಡು ಹೋಗುತ್ತೆ, ಕೆಳಗಡೆಯಿಂದ ಹುಡ್ಕೊಳ್ತಾ ಹೋಗೋದು, ಚೆಕ್ ಮಾಡೋದು ಎಲ್ಲಿ ಹುಳ ಇದೆ, ಎಲ್ಲಿ ಪೊಳ್ಳಿದೆ. ದೇವರು ಅದಕ್ಕೆಂಥ ಅದ್ಭುತ ಶಕ್ತಿ ಕೊಟ್ಟಿದ್ದಾನೆ ಅಂದರೆ, ಆ ಒಣಗಿದ ಮರದ ಒಳಗಡೆಗೆ ಇರುವ ಹರಿದಾಡುವ ಹುಳ ಇರುತ್ತಲ್ಲ, ಅದರ ಶಬ್ದನ ಕೇಳುತ್ತದೆ. ಹಿಂಗೆ ಸ್ಟೆಥಸ್ಕೋಪ್ ಥರ ಇಟ್ಬಿಟ್ಟು ಹಿಂಗೆ ಕಿವಿ ಇಟ್ಬಿಟ್ಟು ಕೇಳುತ್ತೆ, ಕಂಡುಹಿಡಿಯುತ್ತೆ. ಕರೆಕ್ಟಾಗಿ ಅದೇ ಜಾಗಕ್ಕೆ ಕೊಕ್ಕಲ್ಲಿ ಹೊಡೆದು ಕಂಡುಹಿಡಿಯುತ್ತೆ. ಮತ್ತು ಅದ್ರ ನಾಲ್ಗೆ ಇದೆಯಲ್ಲ, ಸುಮಾರು ಅದಕ್ಕಿಂತ ಒಂದು 2 ಪಟ್ಟು ಉದ್ದ, ಒಂದು ಚಾಟಿ ಥರ ಇರುತ್ತೆ, ಚೂಪಾಗಿರುತ್ತೆ ಅದರದ್ದು ಇದು. ಹೋಗಿದ್ದೆ ಹುಳ ನಿಂಗೆ ಹೊಡೆದು ಸೈ ಅಂತ ಹೇಳ್ಕೊಂಡು ಬಾಯಲ್ಲಿ ಹಾಕ್ಕೊಳ್ಳುತ್ತೆ. ಹುಳಗಳನ್ನು ಹಿಡಿಯೋದ್ರಲ್ಲಿ ಬಲು ನಿಸ್ಸೀಮ ಅದು. ಮರದಲ್ಲಿ ಎಲ್ಲೇ ಇರಲಿ ಒಣ ಮರಗಳನ್ನು ಕುಟ್ಟಿ ಕುಟ್ಟಿ ಕುಟ್ಟಿ, ಆಮೇಲೆ ಅದು ಕುಟ್ಟೋ ಶಬ್ದ ಕೂಡ ಏನು, ಶಿವನ ಡಮರುಗ ಥರದ ಶಬ್ದ.
ತನ್ನ ಪ್ರಿಯಕರನ ಕರೆಯುವಾಗಲೂ ಕೂಡ ಅದೇ ಥರ ಶಬ್ದ ಮಾಡುತ್ತೆ, ಬಡ್ದು ಬಡ್ದು. ಅದು ಒಂಟಿ ಕಾಡಲ್ಲಿ ಅದ್ರ ಶಬ್ದ ಕೇಳ್ತಾ ಇದ್ದರೆ ಮೃದಂಗ ಬಾರಿಸ್ದಂಗೆ, ನಿಧಾನಕ್ಕೆ ತಬಲ ನುಡಿಸ್ದಂಗೆ, ಅಬ್ಬಾ ಮನಸ್ಸಲ್ಲೇ ಇಳಿದೋಗ್ಬಿಡುತ್ತೆ ಆ ಥರದ ಶಬ್ದ. ಮರಕುಟಿಕದಲ್ಲಿ ತುಂಬ ತುಂಬ ವೆರೈಟೀಸ್ಗಳಿದ್ದಾವೆ. ಆದರೆ ನಮ್ಮ ವೆಸ್ಟರ್ನ್ ಘಾಟಲ್ಲಿ ಇದು ಭಾಳ ವಿಶೇಷ ಅನಿಸುವಂತಹ ವುಡ್ಪೆಕರ್ ಇದು. ನೋಡಿ, ಈಗ ಈ ಮೂರು ಪಕ್ಷಿಗಳು ಬಂದಿದ್ದಾವಲ್ಲ, ಇವುಗಳನ್ನು ರೂಫಸ್ ಬ್ಯಾಬ್ಲರ್ ಅಂತ ಕರಿತೀವಿ. ನಮ್ಮ ಪಶ್ಚಿಮ ಘಟ್ಟ ಶ್ರೇಣಿನಲ್ಲಿ ಇರುವಂತಹ ಅಪರೂಪದ ಪಕ್ಷಿಗಳಲ್ಲಿ ಇದು ಒಂದು. ಬ್ಯಾಬ್ಲರ್ ಪಕ್ಷಿಗಳಲ್ಲಿ ತುಂಬ ಪ್ರಜಾತಿಗಳಿದ್ದಾವೆ, ಆದರೆ ಇದು ಮಾತ್ರ ಕಡಿಮೆ ಆಗ್ತಾ ಇದೆ ಇದರ ಸಂತತಿ. ಅಂದರೆ ಈ ಪಕ್ಷಿಗಳು ಕೊನೆ ಆಗಿಬಿಟ್ರೆ ಮತ್ತೆ ಅವುಗಳ ಸಂತತಿ ಇರೋದೇ ಇಲ್ಲ. ಅದನ್ನು ಎಂಡಮಿಕ್ ಅಂತಲೂ ಹೇಳ್ತೀವಿ ನಾವು. ಆ ಥರದ ಎಂಡಮಿಕ್ ಆದಂತಹ ಪಕ್ಷಿ ಇದು. ಈಗ ಇದೇ ಜಾತಿಯ ಇನ್ನೊಂದು ಹರಟೆ ಮಲ್ಲ ಇದೆ, ಅದು ಗ್ರೇ ಕಲರಲ್ಲಿರುತ್ತೆ. ಇದು ಸ್ವಲ್ಪ ಕೆಂಪಿದ್ರೆ ಅದು ಗ್ರೇ ಕಲರಲ್ಲಿ. ಅದು ಎಲ್ಲ ಊರಲ್ಲಿ, ಹಳ್ಳಿಗಳಲ್ಲಿ, ತೋಟಗಳಲ್ಲೆಲ್ಲ ನೋಡಿರ್ತೀರಿ ನೀವು. ಅದು ಅಷ್ಟು ವಿಶೇಷ ಅಲ್ಲ, ಅಂದರೆ ಇರುವಿಕೆಯ ಕಾರಣದಿಂದ ಪ್ರತಿ ಪಕ್ಷಿನೂ ವಿಶೇಷನೇ. ನಾನು ಹೇಳ್ತಾ ಇರೋದು ಅವುಗಳು ಕಡಿಮೆ ಸಂಖ್ಯೆಯಲ್ಲಾದಾಗ ವಿಶೇಷ ಆಗ್ತವೆ ಅನ್ನೋ ಅರ್ಥದಲ್ಲಿ. ಇದು ಕಡಿಮೆ ಆಗ್ತಾ ಇರೋದ್ರಿಂದ ಇವುಗಳನ್ನ ನೋಡೋದೇ ಭಾಳ ಅಪರೂಪ ಆಗಿದೆ. ಆದರೆ ಅದೇ ಹರಟೆ ಮಲ್ಲ ಇದಾವಲ್ಲ, ಸೆವೆನ್ ಸಿಸ್ಟರ್ಸು, ಅವು ಬಿಡ್ರಿ ಪಚ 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 ಅಂದ್ಕೊಂಡು ಜಗಳ ಮಾಡ್ಕೊಂಡು ಬೀದಿ ರಂಪದ ಥರ ಅನ್ಸುತ್ತೆ ನಮಗೆ. ಆದರೆ ಅವುಗಳ ಭಾಷೆನೇ ಹಾಗೆ. ಅವು ಯಾವಾಗಲೂ ಜೊತೇಲಿರ್ತವೆ, ಒಟ್ಟು ಏಳು ಇರ್ತವೆ ಜೊತೆಯಲ್ಲಿ. ಬಂದರು ಒಟ್ಟಿಗೆ, ಹೋದರು ಒಟ್ಟಿಗೆ, ಗುಂಪಾಗಿರ್ತವೆ. ಸಾಧಾರಣವಾಗಿ ಗುಂಪಲ್ಲಿರುವಂಥ ಪಕ್ಷಿಗಳಿದಾವಲ್ಲ, ಅವು ಹಂಚ್ಕೊಂಡು ತಿನ್ನೋದು ಮತ್ತು ಇಲ್ಲಿ ಮೇವಿದೆ ಬಾ ಅಂಥೇಳಿ ಮತ್ತೊಂದು ಕರೆಯೋದು ಎಲ್ಲವೂ ಒಟ್ಟಾಗಿರೋದ್ರಿಂದ ಅವರಲ್ಲಿ ಒಗ್ಗಟ್ಟು ಜಾಸ್ತಿ ಇರುತ್ತೆ. ಮತ್ತು ಬೇರೆ ಪಕ್ಷಿಗಳು ಅವುಗಳನ್ನು ಹೆದರ್ಸೋಕ್ಕೆ ಅವು ಸ್ವಲ್ಪ ಹಿಂದೆ ಮುಂದೆ ನೋಡ್ತವೆ. ಆ ಥರದ ಒಗ್ಗಟ್ಟನ್ನು ಉಳಿಸ್ಕೊಂಡಿರೋಂಥವು ಈ ಪಕ್ಷಿಗಳು. ಈ ಕಾಗೆ ಮತ್ತು ಕೋಗಿಲೆ ಎರಡರ ಜಾತಿಗೆ ಸೇರಿದ ಥರ ಒಂದು ಪಕ್ಷಿ ನೋಡಿದ್ರಲ್ಲ ನೀವು, ಒಂಥರ ಕಪ್ಪು ತಲೆ ಮತ್ತು ಉದ್ದ ಬಾಲದ ಬಿಳಿ ಬಾಲ, ಮತ್ತು ಅದ್ರ ಮೈ ಮೇಲೆ ಒಂಥರ ನಸುಗೆಂಪು ಬಣ್ಣದ ಪಕ್ಷಿ ನೋಡಿದ್ರಲ್ಲ, ಅದಕ್ಕೆ ಟ್ರೀ ಪೈ ಅಂತ ಕರೀತಾರೆ. ಕನ್ನಡದಲ್ಲಿ ಮಠಪಕ್ಷಿ ಅಂತ ಹೇಳ್ತಾರೆ. ಅದಕ್ಕೆ ಟೆರಿಟರಿಯಲ್ ಪಕ್ಷಿ ಅಂತ ಕೂಡ ಹೇಳ್ತಾರೆ. ಅಂದರೆ ತನ್ನ ಗಡಿಯನ್ನು ಕಾಯ್ದುಕೊಳ್ಳುವ ಪಕ್ಷಿ ಅಂತ. ತುಂಬ ಚಂದ ಹಾರುವಾಗ ನೋಡೋಕ್ಕೆ. ಹಣ್ಣನ್ನು ತಿನ್ನುತ್ತೆ ಪಕ್ಷಿ ಅದು. ಇದರ ಬೇರೆ ಬೇರೆ ಬಣ್ಣಗಳು, ಬೇರೆ ಬೇರೆ ಆಕಾರದಲ್ಲಿ ಇಡೀ ಭಾರತದಾದ್ಯಂತ ತುಂಬ ವಿಧಗಳಿದ್ದಾವೆ ಇದರಲ್ಲಿ. ಈ ಭಾಗದಲ್ಲಿ ಕಾಣುವಂತಹ ಪಕ್ಷಿಗಳಲ್ಲಿ ಇದೊಂದು ವಿಶೇಷ. ಈಗಷ್ಟೇ ಬಂದೋಯ್ತಲ್ಲ ಒಂದು, ಭಾಳ ಜನ ಅದನ್ನು ಕಾಡು ಕೋಳಿ ಅಂತ ತಪ್ಪಾಗಿ ತಿಳ್ಕೊತಾರೆ. ಕೋಳಿ ಜಾತಿನೇ ಹೌದು, ಅದನ್ನು ಹುಂಡು ಕೋಳಿ ಅಂತೇಳಿ ಹೇಳ್ತಾರೆ. ಅದು ಸಹಜವಾಗಿ ಈ ನೀರಿರೋ ಜಾಗಗಳಲ್ಲಿ, ಕೆರೆಗಳ ಹತ್ರ, ನದಿಗಳ ಹತ್ರ ಹೆಚ್ಚಾಗಿರುತ್ತೆ, ತುಂಬ ಕೂಗ್ತಾ ಇರುತ್ತೆ. ಕೆಲವು ದೇಶಗಳಲ್ಲಿ ಅದನ್ನು ಹಿಡಿದು ತಿನ್ನುವಂಥದ್ದು ಇದೆ. ಇಲ್ಲಿ ನನಗೆ ಗೊತ್ತಿದ್ದಾಗೆ ಅದನ್ನು ಯಾರು ಮನುಷ್ಯರು ತಿನ್ನಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಕೋಳಿ ಜಾತಿಗೆ ಸೇರಿದ ಬಹಳ ವಿಶೇಷವಾದ ಹಕ್ಕಿ ಅದು. ನಾನು ಇದ್ರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದನ್ನ ನೋಡೋದಕ್ಕೆ ನೀವು ಯಾವುದೋ ಕಾಡಿಗೆ ಹೋಗ್ಬೇಕಾಗಿಲ್ಲ. ನಿಮ್ಮ ಊರ ಹತ್ರ ಇರೋ ಒಂದು ಕೆರೆ ಅಥವಾ ಹಳ್ಳ, ನದಿ, ನೀರಿರೋ ಜಾಗದಲ್ಲಿ ಇದು ಹೀಗೆ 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 ಪಾದಗಳನ್ನು ಇಟ್ಕೊಂಡು ಕತ್ತನ್ನು ಹೀಗೆ ಬಗ್ಗಿಸ್ಕೊಂಡು ಕೂಗ್ತಾ ಓಡಾಡ್ತಾ ಇರುತ್ತೆ, ನೋಡ್ಬೋದು. ಸಾಧಾರಣವಾಗಿ ನಾವು ಹೋದ ಕಡೆಯಲ್ಲೆಲ್ಲ ಈ ಫೋಟೋ ತೆಗಿಯೋಕ್ಕೆ ಹಳ್ಳಿ ಜನ ಮತ್ತು ಬೇರೆ ಬೇರೆಯವರೆಲ್ಲ, ಏ ನಮ್ಮ ಕಡೆಗೆ ನವಿಲು ಭಾಳ ಇದೆ, ಬಂದು ತೆಗೀರಿ ತೆಗೀರಿ ಅಂತ ಹೇಳ್ತಾರೆ. ಅವ್ರ ಪ್ರಕಾರ ಪಕ್ಷಿ ಅಂದರೆ <laughs> ನವಿಲು ಮಾತ್ರ ಅನ್ನೋದೊಂದು ಕಲ್ಪನೆ ಇದೆ. ಆಮೇಲೆ ಪಕ್ಷಿಗಳಲ್ಲಿ ಗಂಡು ಯಾವಾಗಲೂ ಸುಂದರ, ಅದನ್ನ ಮೊದಲು ಕೂಡ ಹೇಳಿದ್ದೀನಿ. ನವಿಲಿನಲ್ಲೂ ಅಷ್ಟೇ ಭಾಳ ಸುಂದರ ಅನ್ನೋ ಅರ್ಥದಲ್ಲಿ ಅಂದರೆ ಅದರ ರೆಕ್ಕೆಗಳು ಮತ್ತು ಅದರ ನೃತ್ಯ, ಈ ಕಾರಣಕ್ಕೆ. ಆದರೆ ಕೆಲವು ಕನ್ನಡ ಸಿನಿಮಾಗಳಲ್ಲಿ ಹೆಣ್ಣು ಪಕ್ಷಿಯನ್ನು ಭಾಳ ಹಾಡಿ ಹೊಗಳಿದ್ದಾರೆ. ಸಂತೋಷ, ಹೆಣ್ಣು ಪಕ್ಷಿ ಬಗ್ಗೆ ಹೇಳಿದ್ದಾರೆ ಅನ್ನೋದು ಹೆಣ್ಣು ಅನ್ನೋ ಕಾರಣದಿಂದ ಗೌರವ ಕೊಡೋಣ. ಆದರೆ ಹೆಣ್ಣು ಪಕ್ಷಿ ಗಂಡು ಪಕ್ಷಿಗೆ ಹೋಲಿಸಿದ್ರೆ ಅಷ್ಟು ನೋಡಲಿಕ್ಕೆ ಚಂದ ಅಂತ ಅನಿಸಲ್ಲ. ಅದೊಂದು ಮಾಮೂಲಿ ಒಂದು ದೊಡ್ಡ ಬೆಳೆದ ಕೋಳಿ ಥರ ಕಾಣಿಸುತ್ತೆ. ಪಕ್ಷಿಗಳೆಲ್ಲವೂ ಒಂದೇ, ಆದರೆ ಅದರ ಬಣ್ಣ, ಅವುಗಳ ನೃತ್ಯ, ಅವುಗಳ ವೈವಿಧ್ಯತೆ ಕಾರಣಕ್ಕೋಸ್ಕರ ನಾವು ಇಷ್ಟಪಡ್ತೀವಿ. ಒಂದಂತೂ ಹೌದು, ಈ ಪ್ರಕೃತಿ ಪಕ್ಷಿಗಳ ವಿಷಯದಲ್ಲಿ ಮತ್ತು ಪ್ರಾಣಿಗಳ ವಿಷಯದಲ್ಲಿ ಒಂದು ಪಕ್ಷಪಾತ ಮಾಡಿದೆ. ಅದೇನೆಂದರೆ ಇಲ್ಲಿ ಗಂಡು ತುಂಬ ಸುಂದರ. ಮನುಷ್ಯ ಲೋಕದಲ್ಲಿ ಬೇರೆ ಅದು, ಆದರೆ ಇಲ್ಲಿ ಮಾತ್ರ ಗಂಡು ಸುಂದರ. ಗಂಡಿಗೆ ಆಕರ್ಷಣೆಗೋಸ್ಕರನೇ ಆ ತರಹದ ಬಣ್ಣ, ನೃತ್ಯ, ಬಗೆ ಬಗೆಯ ಚೇಷ್ಟೆಗಳನ್ನು ಮಾಡುವ ಅವಕಾಶಗಳನ್ನು ಪ್ರಕೃತಿ ಕೊಟ್ಟಿದೆ ಪಕ್ಷಿಗಳಲ್ಲಿ. ಧರ್ಮರಾಜ್, ನೀವು ಈ ಹೈಡಿಗೆ ನಾವು ಬಂದಾಗಿಂದ ನೋಡಿದ್ರಿ, ಮೊದ್ಲಿಗೆ ಬಂದ ಪಕ್ಷಿಗಳು ಯಾವ ಹೇಳ್ರಿ?
ಬುಲ್ಬುಲ್.
ಬುಲ್ಬುಲ್. <laughs> ಯಾವುದೇ ಹೈಡಿಗೆ ಹೋದ್ರೂ ಮೊದಲು ಬರುವ ಪಕ್ಷಿ ಬುಲ್ಬುಲ್. ಅದೊಂಥರ ಎಂಟ್ರಿ ಪಾಯಿಂಟ್ ಇದ್ದಂಗೆ. ಬುಲ್ಬುಲ್ ಪಕ್ಷಿ ಬಂದರೆ ಬೇರೆ ಪಕ್ಷಿಗಳಿಗೆ ಥರದ್ದೇನೋ ಭರವಸೆ, ಹಾಂ ಇಲ್ಲೇನೋ ಸಮಸ್ಯೆ ಇಲ್ಲ, ನಾವು ಬರ್ಬೋದು ಅನ್ನೋ ಥರ. ಹಾಗಾಗಿ ಬುಲ್ಬುಲ್ ಪಕ್ಷಿಗಳು ಶಬ್ದ ಕೇಳಿದ್ರೆ ಬೇರೆ ಪಕ್ಷಿಗಳು ಅಲ್ಲಿಗೆ ಬರ್ತವೆ, ಭಾಳ ಸುರಕ್ಷಿತವಾದ ಜಾಗ ಅಂತ ಭಾವಿಸ್ತವೆ. ಹಾಗಾಗಿ ನಮಗೆ ಒಂಥರ ಅದೃಷ್ಟ ಪಕ್ಷಿಗಳು ಅಂದರೆ ಬುಲ್ಬುಲ್. ಬುಲ್ಬುಲ್ ಪಕ್ಷಿಗಳು ಬಂದರೆ ಅವು ಬೇರೆ ಪಕ್ಷಿಗಳನ್ನು ಕರ್ಕೊಂಬರ್ತವೆ ಅನ್ನೋ ಭರವಸೆ ನಮಗೆ. ನೀವೀಗ ನೋಡಿದ ಎರಡು ಕಪ್ಪು ಪಕ್ಷಿಗಳ ಬಗ್ಗೆ ಒಂದು ಸ್ವಲ್ಪ ಹೇಳಬೇಕು. ಮೊದಲನೇದು ಮೈನಾ ಅಂಥೇಳಿ. ನೀವೆಲ್ಲ ನೋಡಿರ್ಬೋದು ಟಿವಿಲಿ ಕೆಲವರೆಲ್ಲ ಮಾತಾಡೋದನ್ನು ಕಲಿಸ್ತಾರೆ ಅದಕ್ಕೆ.
ಮನುಷ್ಯರ ಥರ ಮಾತಾಡುತ್ತದು, ಮಕ್ಕಳ ಜೊತೆಲೆಲ್ಲ ಆಟ ಆಡುತ್ತೆ. ಬೇಗ ಮನುಷ್ಯರ ಧ್ವನಿನ ಅನುಕರಣೆ ಮಾಡೋ ಶಕ್ತಿ ಅದಕ್ಕಿದೆ ಅಂತ ಹೇಳ್ತಾರೆ. ಅದೇನು ನಮ್ಮ ಸುತ್ತಮುತ್ತನೇ ಸಿಗಬಹುದಾದ ಕಾಗೆ ಗುಬ್ಬಿಗಳ ಥರ ಇರ್ಬೋದಾದ್ದು ಮೈನಾ. ಕೊನೆಲೊಂದು ಪಕ್ಷಿ ಬಂದಿತ್ತಲ್ಲ, ನೋಡಿದ್ರಲ್ಲ, ಉದ್ದ ಬಾಲ ಇರುವಂತಹ ಪಕ್ಷಿ, ಅದಕ್ಕೆ ಡ್ರೋಂಗೋ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಅದಕ್ಕೆ ಕಾಜಾಣ ಅನ್ನುವಂಥ ಒಂದು ಒಳ್ಳೆ ಹೆಸರಿದೆ. ಕುವೆಂಪು ಅವರಿಗೆ ಬಹಳ ಇಷ್ಟವಾದ ಪಕ್ಷಿ ಇದು. ಅವರು ತಮ್ಮ ಪುಸ್ತಕ ಪ್ರಕಾಶನ ಉದಯರವಿ ಏನಿತ್ತಲ್ಲ, ಅದಕ್ಕೆ ಅದರದ್ದೇ ಆದಂಥ ಗುರುತನ್ನು ಇಟ್ಟಿದ್ದರು. ಕುವೆಂಪು ಅವರ ಹಳೆ ಪುಸ್ತಕಗಳಲ್ಲಿ ನೋಡಿದ್ರೆ ನೀವು ಅದರಲ್ಲಿ ಕಾಜಾಣ ಪಕ್ಷಿನೂ ನೋಡ್ಬೋದು. ಕಾಜಾಣ ಅಂತ ಹೇಳಿ ಅವ್ರದ್ದು ಕವನ ಸಂಕಲನ ಕೂಡ ಇದೆ. ಈ ಪಕ್ಷಿಯ ವಿಶೇಷತೆ ಏನಂದರೆ, ಕಾಡಿನಲ್ಲಿ ಸುಮಾರು 40ರಿಂದ ಹತ್ತತ್ರ 84 ಪಕ್ಷಿಗಳ ಧ್ವನಿಯನ್ನು ಇದು ಮಿಮಿಕ್ರಿ ಮಾಡುತ್ತೆ. ಅಷ್ಟು ಪಕ್ಷಿಗಳ ಧ್ವನಿನ ಮಿಮಿಕ್ರಿ ಮಾಡೋ ಪಕ್ಷಿ ಇನ್ನೊಂದು ಇದೆಯಲ್ಲೋ ಗೊತ್ತಿಲ್ಲ ನನಗೆ. ಮತ್ತೊಂದು, ಈ ಪಕ್ಷಿ ಇರುವ ಕಡೆಗಳಲ್ಲಿ ಸಣ್ಣ ಪುಟ್ಟ ಪಕ್ಷಿಗಳು ವಾಸ ಮಾಡಲಿಕ್ಕೆ ಇಚ್ಛೆ ಪಡ್ತವೆ. ಯಾಕೆಂದರೆ ಭಾಳ ಧೈರ್ಯಶಾಲಿ ಪಕ್ಷಿ ಇದು. ಎಷ್ಟು ಧೈರ್ಯಶಾಲಿ ಅಂದರೆ ಕಾಗೆ, ಹದ್ದು, ಗೂಬೆ ಏನೇ ಬರಲಿ ಅಟ್ಟಿಸ್ಕೊಂಡು ಹೋಗುತ್ತೆ, ಬಿಡೋದೇ ಇಲ್ಲ. ಹೆದರ್ತವೆ ಇದಕ್ಕೆ ಹದ್ದುಗಳು. ನೋಡೋಕ್ಕೆ ಸಣ್ಣದಿದ್ರೂ ಅದ್ರ ಧೈರ್ಯ ಮಾತ್ರ ಭಾಳ ದೊಡ್ಡದು. ಹಾಗಾಗಿ ಸಣ್ಣ ಪುಟ್ಟ ಪಕ್ಷಿಗಳು ಕಾಜಾಣ ಎಲ್ಲಿ ಇರುತ್ತೋ ಆ ಜಾಗದಲ್ಲೇ ತಮ್ಮ ಗೂಡನ್ನು ಕಟ್ಕೋತವೆ. ಅದಿದ್ದರೆ ನಾವು ಸುರಕ್ಷಿತವಾಗಿರ್ಬೋದು ಅನ್ನೋಂಥ ಒಂದು ಭಾವನೆ. ಕಾಜಾಣ ನಿಜಕ್ಕೂ ನೋಡಲಿಕ್ಕೆ ಎಷ್ಟು ಸುಂದರನೋ ಅಷ್ಟೇ ಧೈರ್ಯಶಾಲಿ. ಮತ್ತು ಅದು ಕೂಡ ಹಾರುವಾಗ ಅದರ ರೆಕ್ಕೆಗಳ ಆಟ, ಹೊಯ್ದಾಟ ಬಹಳ ಅದ್ಭುತವಾಗಿರುತ್ತೆ ನೋಡೋದಕ್ಕೆ.
ಸುಮಾರು 3 ಗಂಟೆಯಿಂದ ಈ ಶೆಡ್ಡಲ್ಲಿ ಸೆಕೆಯಲ್ಲಿ ನೆಂದು ನೀರಾಗಿ ಹೋಗಿದ್ದೀವಿ. ನೀವಂತೂ ನನಗಿಂತ ಜಾಸ್ತಿ ನೆಂದೋಗಿದ್ದೀರಿ, ಯಾಕಂದರೆ ಕೆಲಸ ನಿಮಗೆ ಜಾಸ್ತಿ ಇರೋದು. ಈ ಥರ ಪ್ರತಿಕೂಲ ವಾತಾವರಣದಲ್ಲಿ ಕುತ್ಕೊಂಡು ಈ ಸೆಕೆನಲ್ಲಿ, ಈ ಸುತ್ತಲೂ ಕವರ್ ಆಗಿದೆ, ಗಾಳಿ ಇಲ್ಲ, ಅದು ಒಂದೇ ಕಡೆ ಗಮನ ಹರಿಸ್ಕೊಂಡು ಫೋಟೋಗ್ರಫಿ ಮಾಡೋದು ಎಷ್ಟು ಕಷ್ಟ ಅಲ್ಲ.
ಇದಾದರೂ ಸ್ವಲ್ಪ ಪರವಾಗಿಲ್ಲ, ಒಂಥರ ಬಾಳೆಹಣ್ಣು ಉಬ್ಬೆಗಾಗ್ದಾಗ ಆಗ್ಬಿಡ್ತೀವಿ ನಾವು. ಭಾಳ ಕಷ್ಟ ಫೋಟೋ ತೆಗೆಯೋದು ಅನ್ನೋದು. ಭಾಳ ಜನ ಸಲೀಸು ಅಂದ್ಕೊಂಡಿದ್ದಾರೆ. ಆದರೆ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಎದ್ದು ಬಿದ್ದು ಬಂದು ಜನ ನೋಡಲಿ ಅದನ್ನು ಅನ್ನೋದೊಂದು ಆಸೆ ಇದ್ದೇ ಇರುತ್ತೆ ನಮಗೆ. ಹಾಗಾಗಿ ಸೆಕೆನೂ ಅನುಭವಿಸ್ಬೇಕು, ಕೆಸರಲ್ಲಿ ಇಳಿಬೇಕಾಗುತ್ತೆ ಎಷ್ಟೋ ಸಲ, ಮೈ ಕೈಗೆಲ್ಲ ಮುಳ್ಳು ತರಿಸ್ಕೋಬೇಕಾಗುತ್ತೆ, ಕಾಯಬೇಕಾಗುತ್ತೆ. ಆಮೇಲೆ ಎಷ್ಟೋ ಸಲ ನಾವು ಅಂದ್ಕೊಂಡಿದ್ದು ಸಿಗೋದೇ ಇಲ್ಲ, ಹೀಗೆಲ್ಲ ಇರುತ್ತೆ. ಹೈಡಲ್ಲಿ ಒಂದು ಏನಂದರೆ ನೋಡಿ, ಇಲ್ಲಿ ಬರೀ ನೀರು ಮಾತ್ರ ಇರುವಂಥದ್ದು. ನೀರಿನ ಆಕರ್ಷಣೆಗೆ ಅವು ಬರ್ತವೆ. ಸಹಜವಾಗಿ ಒಂದು ಈ ಥರದ್ದೊಂದು ಮರೆ ಮಾಡಿಕೊಂಡು ಅವುಗಳಿಗೆ ಯಾವುದೇ ರೀತಿ ತೊಂದರೆ ಆಗದಿದ್ದ ಹಾಗೆ ನಾವು ಅವುಗಳ ಚಿತ್ರ ತೆಗೆಯೋದಿದೆಯಲ್ಲ, ಅದು ಹೈಡ್ ಫೋಟೋಗ್ರಫಿಯಿಂದ ಮಾತ್ರ ಸಾಧ್ಯ.
ನಮ್ಮ ಇರುವಿಕೆ ಮೊದಲು ಮೊದಲು ಗೊತ್ತಾಗುತ್ತೆ, ಆಮೇಲೆ ಅವಕ್ಕೊಂಚೂರು ಅಭ್ಯಾಸ ಆಗುತ್ತೆ, ಹೌದು ಇವರೇನು ಮಾಡಲ್ಲ ನಮಗೆ ಅಂತ. ಪ್ರತಿ ಪ್ರಾಣಿ ಪಕ್ಷಿನೂ ಬಯಸೋದೇನೆಂದರೆ ನಮಗೇನು ತೊಂದರೆ ಇಲ್ಲ ಅನ್ನೋ ಒಂದು ಅಭಯ ಸಿಗಬೇಕು. ನಮ್ಮಿಂದ ಅವಕ್ಕೆ ತೊಂದರೆ ಇಲ್ಲ ಅಂತ ಆದಮೇಲೆ ಅವು ಸಲೀಸಾಗಿ ಬರ್ತವೆ. ಮತ್ತು ಇಲ್ಲಿ ನೋಡಬಹುದು, ಮತ್ತು ಸುಲಭವಾಗಿ ನಾವು ಫೋಟೋಸ್ ತೆಗಿಬೋದು. ಅವುಗಳ ಲೀಲೆಗಳನ್ನು, ಅವುಗಳ ಜಗಳ, ಅವುಗಳ ಗಾಬರಿ ಎಲ್ಲವನ್ನು ನೋಡಲಿಕ್ಕೆ ಖುಷಿ ಪಡಲಿಕ್ಕೆ ಹೈಡು ಕೂಡ ಒಂದು ಸಾಧನ. ಇಲ್ಲಾಂದರೆ ನೀವು ನೇರ ನೇರ ಎದ್ರ ಎದ್ರ ಹೋದರೆ ಅವುಗಳು ಗಾಬರಿ ಆಗಿಬಿಡ್ತವೆ, ಹೊರಟೋಗ್ತವೆ. ನೀವು ಬರಿಗಣ್ಣಿನಂತೂ ನೋಡೋಕ್ಕೆ ಸಾಧ್ಯ ಇಲ್ಲ. ಎಷ್ಟು ಜನರ ಹತ್ರ ಕ್ಯಾಮ್ರಾ ಇದೆ, ಅದು ತುಂಬ ದೂರದ ತನಕ ಫೋಕಸ್ ಮಾಡಿ ಎಷ್ಟು ಜನ ನೋಡಬಲ್ಲರು? ಬೈನಾಕರಲ್ಲಿ ನೋಡ್ಬೋದು, ಅದು ಒಂದಿದೆ. ಆದರೆ ಹೈಡ್ ಕೂಡ ಖಂಡಿತ ತಪ್ಪಲ್ಲ. ಹಬ್ಬ ಸೆಕೆಲ್ ಸಾಕಾಗೋಗಿದೆ. ಬೆಳಗ್ಗಿದ್ದ ಕೂತು ಪಕ್ಷಿಗಳ ಅನೇಕ ಚಿತ್ರಗಳನ್ನು, ಅವುಗಳ ವೀಡಿಯೋಗಳನ್ನು ತೆಗೆದಿದ್ದೇವೆ. ಹಾಗೆ ಅದರ ಮಾಹಿತಿಗಳನ್ನು ಕೂಡ ನಿಮಗೆ ಕೊಟ್ಟಿದ್ದೇವೆ. ಈಗಾಗಲೇ ಬೆಳಕು ಹೊರಟೋಗಿದೆ, ಇನ್ನು ಫೋಟೋಗ್ರಫಿ ಮುಗೀತು. ಮುಂದೆ ಕೂಡ ಇದೇ ಥರ ನಿಮಗೆ ಅನೇಕ ಪ್ರಾಣಿ ಪಕ್ಷಿಗಳ ಬಗ್ಗೆ ಮಾಹಿತಿಗಳನ್ನು ಕೊಡೋ ಕೆಲಸವನ್ನು ಮಾಡ್ತಾನೆ ಹೋಗ್ತೀವಿ. ಗೆಳೆಯ ಧರ್ಮರಾಜ್ ಅವರು ಶುರು ಮಾಡಿರುವಂತಹ ಈ nade Nudi ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಮನಸ್ಸುಗಳು ತುಂಬ ಒಳ್ಳೆಯ ಪ್ರತಿಕ್ರಿಯೆಗಳನ್ನು ಕೊಡ್ತಿದ್ದೀರಿ, ಅದರಿಂದ ನಮ್ಗೆ ನಿಜವಾಗ್ಲೂ ಖುಷಿ ಆಗ್ತಾಯಿದೆ. ಆ ಖುಷಿ ಮುಂದುವರಿಬೇಕು ಅಂದರೆ ಗೆಳೆಯರ ಜೊತೆ ಇದನ್ನು ದಯಮಾಡಿ ಶೇರ್ ಮಾಡಿ. ನಮ್ಮ ಈ ಸಾಹಸಕ್ಕೆ ಸಾಥ್ ಕೊಡ್ತೀರಾ ಅಂತ ಹೇಳಿ ನಂಬಿದ್ದೇವೆ. ನಮಸ್ಕಾರ.